ಕೈ ಎತ್ಬೇಡ.
ಸ್ವಲ್ಪ ಇದೆ ಇನ್ನು ಅಷ್ಟೇ.
ಮುಗಿತಾ ಕಾಯ್ತಾ?
ಸ್ವಲ್ಪ ಐತೆ, ಸ್ವಲ್ಪ ಐತೆ. ಆರಾಮಾಗಿರಿ, ಎಲ್ಲ ಆರಾಮಾಗಿರಿ.
ಮಾಲೂರು ಕಾಂಗ್ರೆಸ್ ಶಾಸಕ ಹಾಗೂ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಅಧ್ಯಕ್ಷ ಕೆವೈ ನಂಜೇಗೌಡ ಅವರ ಮನೆ ಮತ್ತು ಅವರಿಗೆ ಸೇರಿದ ಹಲವು ಕಡೆ ಕಳೆದ 2 ದಿನಗಳಿಂದ ಜಾರಿ ನಿರ್ದೇಶನಾಲಯ ದಾಳಿಯನ್ನ ನಡೆಸಿ ದಾಖಲೆಗಳನ್ನು ಪರಿಶೀಲನೆ ನಡೆಸುತ್ತಿದ್ದಾರೆ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಕೊಮ್ಮನಹಳ್ಳಿ ಗ್ರಾಮದ ಶಾಸಕ ನಂಜೇಗೌಡರ ಮನೆಯಲ್ಲಿ ಆದಾಯ ತೆರಿಗೆ ಇಲಾಖೆಯ ಮತ್ತು ಆದಾಯ ಜಾರಿ ನಿರ್ದೇಶನಾಲಯ ಅಧಿಕಾರಿಗಳ ತಂಡ ಬಹಳಷ್ಟು ಪರಿಶೀಲನೆಯನ್ನ ನಡೆಸಿ ಕೆಲವು ದಾಖಲೆಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಮತ್ತೊಂದು ತಂಡದಿಂದ ಇನ್ನಷ್ಟು ಪರಿಶೀಲನೆ ಶೋಧ ಕಾರ್ಯ ಮುಂದುವರೆಸಿದ್ದಾರೆ. ಕಲ್ಲು ಕ್ರಷರ್ಗಳು ಮತ್ತು ಕಾಂಕ್ರೀಟ್ ಮಿಕ್ಸಿಂಗ್ ಯೂನಿಟ್, ಕೋಳಿ ಫಾರ್ಮ್ ಸೇರಿದಂತೆ ಹಲವು ಉದ್ಯಮಗಳನ್ನು ನಂಜೇಗೌಡ ಅವರು ಹೊಂದಿದ್ರು. ಇನ್ನು ಶಾಸಕರ ಮನೆಯ ಬಳಿ ಕಾಂಗ್ರೆಸ್ನ ಮುಖಂಡರು, ಕಾರ್ಯಕರ್ತರ ದಂಡು ಹಾಜರಿದ್ದರು.